ಹಾಯ್ ಫ್ರೆಂಡ್ಸ್, ನಾನು ಅರ್ಜುನ್. ನನಗೆ 28 ವರ್ಷ ವಯಸ್ಸು. ಬೆಂಗಳೂರಿನ ಹೊರವಲಯದಲ್ಲಿ ಒಂದು ಅಪಾರ್ಟ್ಮೆಂಟ್ನಲ್ಲಿ ಬಾಡಿಗೆಗೆ ಇದ್ದೇನೆ. ನನ್ನ ಲೈಫ್ ಸಿಂಪಲ್ ಆಗಿ ನಡೀತಾ ಇತ್ತು. ಆಫೀಸ್ಗೆ ಹೋಗೋದು, ಫ್ರೆಂಡ್ಸ್ ಜೊತೆ ಸುತ್ತಾಡೋದು, ವೀಕೆಂಡಲ್ಲಿ ಸಿನಿಮಾ ನೋಡೋದು, ಪಾರ್ಟಿ ಮಾಡೋದು, ಇದೇ ನನ್ನ ದಿನಚರಿ. ಆದ್ರೆ ಒಂದು ದಿನ ನನ್ನ ಲೈಫ್ ಟರ್ನ್ ಆಯಿತು. ಅದು ಹೇಗೆ ಅಂದ್ರೆ, ನಾನು ಕೆಲಸ ಮಾಡೋ ಕಂಪನಿಯಲ್ಲಿ ಒಂದು ಪ್ರಾಜೆಕ್ಟ್ ಶುರುವಾಗಿತ್ತು. ಅದಕ್ಕೆ ಹೊಸ ಟೀಮ್ ಲೀಡರ್ ಬೇಕಿತ್ತು. ಕಂಪನಿಯವರು ಬೇರೆ ಕಡೆಯಿಂದ ಟೀಮ್ ಲೀಡರ್ ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ರು. ಅವರ ಹೆಸರು ಮಾಲಿನಿ, ವಯಸ್ಸು 32. ನೋಡೋದಕ್ಕೆ ತುಂಬಾ ಅಟ್ರಾಕ್ಟಿವ್ ಆಗಿದ್ರು. ಮಾಲಿನಿ ನಮ್ಮ ಟೀಮ್ಗೆ ಬಂದ ಮೇಲೆ ಎಲ್ಲವೂ ಚೇಂಜ್ ಆಯಿತು. ಅವಳು ಕೆಲಸದಲ್ಲಿ ಸಖತ್ ಸ್ಟ್ರಿಕ್ಟ್, ಆದ್ರೆ ಪರ್ಸನಲ್ ಆಗಿ ತುಂಬಾ ಫ್ರೆಂಡ್ಲಿ. ನಾವೆಲ್ಲ ಮಾಲಿನಿ ಜೊತೆ ಬೇಗನೆ ಕನೆಕ್ಟ್ ಆದೆವು. ಅವಳು ಆಫೀಸ್ ಟೈಮ್ ಆದ್ಮೇಲೆ ನಮ್ಮ ಜೊತೆ ಕಾಫಿ ಕುಡಿಯೋಕೆ ಬರ್ತಿದ್ದು, ಜೊತೆಗೆ ಊಟ ಮಾಡ್ತಿದ್ದು. ಒಂದು ದಿನ ಆಫೀಸ್ ಮುಗಿದ ಮೇಲೆ ಮಾಲಿನಿ ನನ್ನ ಹತ್ರ ಬಂದು, "ಅರ್ಜುನ್, ಒಂದು ನಿಮಿಷ ಮಾತಾಡ್ತೀರಾ?" ಅಂತ ಕೇಳಿದಳು. ನಾನು "ಖಂಡಿತ ಮಾಲಿನಿ, ಹೇಳಿ" ಅಂದೆ. ಮಾಲಿನಿ, "ನನಗೆ ಈ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ಟೆನ್ಷನ್ ಇದೆ. ನೀನು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀಯ ಅಂತ ಗೊತ್ತು. ನನಗೊಂದು ಹೆಲ್ಪ್ ಮಾಡ್ತೀಯಾ?" ನಾನು "ಏನ್ ಹೆಲ್ಪ್ ಬೇಕು ಹೇಳಿ ಮಾಲಿನಿ, ನಾನು ರೆಡಿ ಇದ್ದೀನಿ." ಮಾಲಿನಿ, "ನಾಳೆ ವೀಕೆಂಡ್ ಅಲ್ವಾ? ನಾಳೆ ನನ್ನ ಜೊತೆ ಆಫೀಸ್ಗೆ ಬಂದು ಈ ಪ್ರಾಜೆಕ್ಟ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡ್ತೀಯಾ? ನಾವಿಬ್ಬರೇ ಇದ್ರೆ ಫ್ರೀಯಾಗಿ ಮಾತಾಡಬಹುದು." ನಾನು ಸ್ವಲ್ಪ ಯೋಚನೆ ಮಾಡಿದೆ. ವೀಕೆಂಡ್ ಅಲ್ಲಿ ಆಫೀಸ್ಗೆ ಹೋಗೋಕೆ ನನಗೆ ಇಷ್ಟ ಇರಲಿಲ್ಲ. ಆದ್ರೆ ಮಾಲಿನಿ ಕೇಳಿದ್ರೆ ಹೇಗೆ ಬೇಡ ಅನ್ನೋದು? ನಾನು "ಸರಿ ಮಾಲಿನಿ, ನಾಳೆ ನಾನು ಆಫೀಸ್ಗೆ ಬರ್ತೀನಿ" ಅಂದೆ. ಮಾರನೇ ದಿನ ನಾನು ಆಫೀಸ್ಗೆ ಹೋದೆ. ಮಾಲಿನಿ ನನ್ನಿಗಾಗಿ ಕಾಯ್ತಾ ಇದ್ಲು. ಅವಳು ಕ್ಯಾಶುಯಲ್ ಡ್ರೆಸ್ ಹಾಕಿದ್ಲು. ನೋಡೋಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು. ನಾವು ಪ್ರಾಜೆಕ್ಟ್ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ವಿ. ಮಾಲಿನಿ ತುಂಬಾ ಸೀರಿಯಸ್ ಆಗಿ ಪ್ರಾಜೆಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ಲು. ನಾನು ಅವಳ ಮಾತುಗಳನ್ನ ಕೇಳಿಸಿಕೊಳ್ತಾ ಇದ್ದೆ. ಆದ್ರೆ ನನ್ನ ತಲೆಯಲ್ಲಿ ಬೇರೆ ಏನೋ ಓಡ್ತಾ ಇತ್ತು. ಅವಳ ಸೌಂದರ್ಯ ನನ್ನ ತಲೆಯಿಂದ ಹೋಗ್ತಾ ಇರಲಿಲ್ಲ. ಮಾಲಿನಿ ಮಾತಾಡ್ತಾ ಇರಬೇಕಾದ್ರೆ ಒಂದು ಸಾರಿ ನನ್ನ ಕಣ್ಣಿಗೆ ಕಣ್ಣು ಹಾಕಿ ನೋಡಿದಳು. ಆ ಕಣ್ಣುಗಳಲ್ಲಿ ಏನೋ ಒಂದು ಸೆಳೆತ ಇತ್ತು. ನಾನು ಅವಳ ಕಣ್ಣುಗಳಿಂದ ಕಣ್ಣು ತೆಗೆಯೋಕೆ ಆಗ್ಲಿಲ್ಲ. ಸಡನ್ ಆಗಿ ಮಾಲಿನಿ ನನ್ನ ಕೈ ಹಿಡಿದಳು. ನನಗೆ ಶಾಕ್ ಆಯಿತು. ನಾನು ಯಾವತ್ತೂ ಈ ತರಹ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮಾಲಿನಿ, "ಅರ್ಜುನ್, ನೀನು ತುಂಬಾ ಒಳ್ಳೆಯವನು. ನಿನ್ನ ಜೊತೆ ಕೆಲಸ ಮಾಡೋಕೆ ನನಗೆ ತುಂಬಾ ಖುಷಿ ಆಗುತ್ತೆ." ನಾನು ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಇದ್ದೆ. ಮಾಲಿನಿ ನನ್ನ ಹತ್ತಿರ ಬಂದು ನನ್ನ ಕೆನ್ನೆಗೆ ಮುತ್ತಿಟ್ಟಳು. ನನಗೆ ಮೈ ಜುಮ್ಮಂತು. ನಾನು ಅವಳನ್ನ ತಡೆಯೋಕೆ ಟ್ರೈ ಮಾಡ್ದೆ. ಆದ್ರೆ ನನ್ನ ಕೈಯಲ್ಲಿ ಆಗ್ಲಿಲ್ಲ. ನಾವಿಬ್ಬರು ಒಂದು ಕ್ಷಣ ಎಲ್ಲವನ್ನೂ ಮರೆತು ಹೋದೆವು. ನಾನು ತಕ್ಷಣ ರಿಯಾಕ್ಟ್ ಮಾಡ್ದೆ. "ಮಾಲಿನಿ, ಇದು ಸರಿ ಇಲ್ಲ. ನಾವಿಬ್ಬರು ಆಫೀಸಲ್ಲಿ ಇದ್ದೀವಿ. ಯಾರಾದ್ರೂ ನೋಡಿದ್ರೆ ತೊಂದರೆ ಆಗುತ್ತೆ" ಅಂದೆ. ಮಾಲಿನಿ, "ನನಗೆ ಗೊತ್ತು ಅರ್ಜುನ್, ನಾಂದ್ರೆ ಅನ್ನ ಕೈಯಲ್ಲಿ ಕಂಟ್ರೋಲ್ ಮಾಡೋಕೆ ಆಗ್ಲಿಲ್ಲ."
ನಾನು ಅವಳ ಹತ್ರ ಕ್ಷಮೆ ಕೇಳಿದೆ. ಮಾಲಿನಿ, ದಯವಿಟ್ಟು ನನ್ನನ್ನ ತಪ್ಪು ತಿಳ್ಕೋಬೇಡಿ, ನನಗೆ ಮದುವೆ ಆಗಿಲ್ಲ, ಆದ್ರೆ ನಾನು ಈ ತರಹ ಸಂಬಂಧಗಳನ್ನ ನಂಬೋದಿಲ್ಲ ಅಂದೆ. ಮಾಲಿನಿ ಸ್ವಲ್ಪ ಸೈಲೆಂಟ್ ಆಗಿ ಇದ್ದಳು. ಆಮೇಲೆ, ಪರವಾಗಿಲ್ಲ ಅರ್ಜುನ್, ನಾನು ನಿನ್ನ ಫೀಲಿಂಗ್ಸ್ ಅರ್ಥ ಮಾಡ್ಕೊಳ್ತೀನಿ, ಈ ವಿಷಯನ ಇಲ್ಲಿಗೆ ಬಿಟ್ಟು ಬಿಡೋಣ, ಓಕೆ ಅಂದಳು. ನಾನು ಸಮಾಧಾನದಿಂದ ತಲೆ ಅಲ್ಲಾಡಿಸಿದೆ. ಆ ದಿನ ನಾವು ಬೇಗನೆ ಆಫೀಸ್ನಿಂದ ಹೊರಟೆವು. ಆದ್ರೆ ಆ ಘಟನೆ ನನ್ನ ತಲೆಯಿಂದ ಹೋಗ್ತಾ ಇರಲಿಲ್ಲ. ಮನೆಗೆ ಬಂದ ಮೇಲೂ ನಾನು ಅದೇ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ. ಮಾಲಿನಿ ಯಾಕೆ ಆ ತರಹ ಬಿಹೇವ್ ಮಾಡಿದಳು? ಅವಳಿಗೆ ನಿಜವಾಗ್ಲೂ ನನ್ನ ಮೇಲೆ ಫೀಲಿಂಗ್ಸ್ ಇದೆಯಾ? ನಾನು ಅವಳ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೇನಾ? ಮಾರನೇ ದಿನ ನಾನು ಆಫೀಸ್ನಿಂದ ಹೋಗೋಕೆ ಸ್ವಲ್ಪ ಹಿಂಜರಿಯುತ್ತಿದ್ದೆ. ಮಾಲಿನಿ ನನ್ನ ಹತ್ರ ಹೇಗೆ ಮಾತಾಡ್ತಾಳು ಅಂತ ಭಯ ಇತ್ತು. ಆದ್ರೆ ನಾನು ಆಫೀಸ್ನಿಂದ ಹೋಗೋದು ಅನಿವಾರ್ಯವಾಗಿತ್ತು. ನಾನು ಆಫೀಸ್ನಿಂದ ಹೋಗೋದು ಅಂತ ಬಗ್ಗೆ ನಾನು ಬಿಹೇವ್ ಮಾಡಿದಳು. ಅವಳು ನನ್ನ ಜೊತೆ ಮಾತಾಡಿದಳು, ಕೆಲಸದ ಬಗ್ಗೆ ಡಿಸ್ಕಸ್ ಮಾಡಿದಳು. ಅವಳನ್ನ ನೋಡಿ ನನಗೆ ಸ್ವಲ್ಪ ರಿಲೀಫ್ ಆಯಿತು.
ದಿನಗಳು ಉರುಳಿದಂತೆ ಮಾಲಿನಿ ಮತ್ತು ನನ್ನ ನಡುವಿನ ಸಂಬಂಧ ಸ್ವಲ್ಪ ನಾರ್ಮಲ್ ಆಯ್ತು. ನಾವು ಆಫೀಸಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಿದ್ವಿ, ಕಾಫಿ ಕುಡಿತಿದ್ವಿ, ಜೊತೆಗೆ ಊಟ ಮಾಡ್ತಿದ್ವಿ. ಆದ್ರೆ ಆ ಹಿಂದಿನ ಘಟನೆ ನನ್ನ ತಲೆಯಿಂದ ಹೋಗ್ತಾ ಇರಲಿಲ್ಲ. ಒಂದು ಸಂಜೆ ಆಫೀಸ್ ಮುಗಿದ ಮೇಲೆ ಮಾಲಿನಿ ನನ್ನ ಹತ್ರ ಬಂದು ಕೇಳಿದಳು, ಅರ್ಜುನ್, ಫ್ರೀ ಇದ್ರೆ ನನ್ನ ಜೊತೆ ಡಿನ್ನರ್ಗೆ ಬರ್ತೀಯಾ? ನಾನು ಸ್ವಲ್ಪ ಯೋಚನೆ ಮಾಡಿದೆ. ಅವಳ ಜೊತೆ ಡಿನ್ನರ್ಗೆ ಹೋಗೋದು ಸೇಫ್ ಅಲ್ಲ ಅಂತ ನನಗೆ ಅನಿಸ್ತಿತ್ತು. ಆದ್ರೆ ಅವಳು ತುಂಬಾ ಫ್ರೆಂಡ್ಲಿಯಾಗಿ ಕೇಳಿದಾಗ ಬೇಡ ಅನ್ನೋಕೆ ನನಗೆ ಮನಸ್ಸಿಲ್ಲ. ನಾನು ಸರಿ ಮಾಲಿನಿ, ನಾನು ಬರ್ತೀನಿ ಅಂತ ಹೇಳಿದೆ. ನಾವು ಹತ್ತಿರದ ರೆಸ್ಟೋರೆಂಟ್ಗೆ ಹೋದೆವು. ಮಾಲಿನಿ ತುಂಬಾ ಖುಷಿಯಾಗಿ ಮಾತಾಡ್ತಾ ಇದ್ಲು. ಅವಳು ತನ್ನ ಲೈಫ್ ಬಗ್ಗೆ, ತನ್ನ ಕನಸುಗಳ ಬಗ್ಗೆ ಹೇಳಿಕೊಂಡಳು. ನಾನು ಅವಳ ಮಾತುಗಳನ್ನ ಕೇಳಿಸಿಕೊಳ್ತಾ ಇದ್ದೆ. ಅವಳು ಎಷ್ಟು ಸ್ಟ್ರಾಂಗ್ ಮತ್ತು ಸ್ವತಂತ್ರಳು ಅಂತ ನನಗೆ ಅನಿಸ್ತಿತ್ತು. ಊಟ ಆದ್ಮೇಲೆ ಮಾಲಿನಿ ನನ್ನನ್ನ ಡ್ರಾಪ್ ಮಾಡೋಕೆ ಹೇಳಿದಳು. ನಾನು ಅವಳನ್ನ ನನ್ನ ಅಪಾರ್ಟ್ಮೆಂಟ್ ಹತ್ರ ಮಾಡ್ದೆ. ಮಾಲಿನಿ ಕಾರಿಂದ ಇಳಿದು ನನ್ನ ಹತ್ರ ಬಂದು, thank you ಅರ್ಜುನ್, ಇವತ್ತು ನನ್ನ ಜೊತೆ ಡಿನ್ನರ್ಗೆ ಬಂದಿದ್ದಕ್ಕೆ ತುಂಬಾ ಖುಷಿಯಾಯಿತು ಅಂತ ಹೇಳಿದಳು. ನಾನು ನಕ್ಕಿ, ನನಗೂ ಖುಷಿಯಾಯಿತು ಮಾಲಿನಿ ಅಂದೆ. ಮಾಲಿನಿ ನನ್ನ ಕಡೆ ಸ್ವಲ್ಪ ಹೊತ್ತು ನೋಡಿದಳು. ಆಮೇಲೆ ಸಡನ್ ಆಗಿ ನನ್ನನ್ನ ತಬ್ಬಿಕೊಂಡಳು. ನಾನು ಶಾಕಾದೆ. ನಾನು ಅವಳನ್ನ ದೂರ ತಳ್ಳೋಕೆ ಟ್ರೈ ಮಾಡಿದೆ, ಆದ್ರೆ ಅವಳು ಬಿಡ್ಲಿಲ್ಲ. ಮಾಲಿನಿ ನನ್ನ ಕಿವಿಯಲ್ಲಿ I love you Arjun ಅಂತ ಹೇಳಿದಳು. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನಾನು ಅವಳನ್ನ ದೂರ ತಳ್ಳಿ, ಮಾಲಿನಿ, ಇದು ಸರಿ ಇಲ್ಲ, ನಾನು ನಿನ್ನನ್ನ ಲವ್ ಮಾಡೋದಿಲ್ಲ, ನೀನು ನನ್ನ ಫ್ರೆಂಡ್ ಅಷ್ಟೇ ಅಂದೆ. ಮಾಲಿನಿ ಕಣ್ಣೀರು ಹಾಕೋಕೆ ಶುರು ಮಾಡಿದಳು. ನನಗೆ ಗೊತ್ತು ಅರ್ಜುನ್, ಆದ್ರೆ ನನ್ನ ಕೈಯಲ್ಲಿ ಕಂಟ್ರೋಲ್ ಮಾಡೋಕೆ ಆಗ್ಲಿಲ್ಲ, ನಿನ್ನನ್ನ ನೋಡದೇ ಇರೋಕೆ ನನಗೆ ಸಾಧ್ಯವಿಲ್ಲ ಅಂದಳು. ನನಗೆ ಅವಳ ಬಗ್ಗೆ ಸ್ವಲ್ಪ ಸಿಂಪತಿ ಇತ್ತು, ಆದ್ರೆ ನಾನು ಅವಳನ್ನ ಲವ್ ಮಾಡೋಕೆ ಸಾಧ್ಯವಿಲ್ಲ. ನಾನು ಅವಳಿಗೆ, ಮಾಲಿನಿ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊ, ನಾನು ನಿನಗೆ ಮೋಸ ಮಾಡೋಕೆ ಇಷ್ಟಪಡೋದಿಲ್ಲ, ನೀನು ತುಂಬಾ ಒಳ್ಳೆಯ ಹುಡುಗಿ, ನಿನಗೆ ಯಾರಾದ್ರೂ ಬೆಟರ್ ಸಿಗ್ತಾರೆ ಅಂದೆ.
ಮಾಲಿನಿ ಅಳುತ್ತಾ ಅಲ್ಲೇ ನಿಂತಿದ್ದಳು. ನಾನು ಕಾರ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಟೆ. ಮನೆಗೆ ಬಂದ್ಮೇಲೆ ನಾನು ತುಂಬಾ ಗಿಲ್ಟಿ ಫೀಲ್ ಮಾಡ್ದೆ. ನಾನು ಮಾಲಿನಿ ಜೊತೆ ಸರಿಯಾಗಿ ಬಿಹೇವ್ ಮಾಡ್ದೇನಾ? ನಾನು ಅವಳನ್ನ ರಿಯಾಕ್ಟ್ ಮಾಡಿದ್ದು ಸರಿ ಇತ್ತ? ಮಾರನೇ ದಿನ ನಾನು ಆಫೀಸ್ಗೆ ಹೋಗೋಕೆ ಹಿಂಜರಿಯುತ್ತಿದ್ದೆ. ಆದ್ರೆ ನಾನು ಸತ್ಯವನ್ನ ಎದುರಿಸಲೇಬೇಕಿತ್ತು. ನಾನು ಆಫೀಸ್ಗೆ ಹೋದಾಗ ಮಾಲಿನಿ ನನ್ನನ್ನ ಅವಾಯ್ಡ್ ಮಾಡಿದಳು. ಅವಳು ನನ್ನ ಜೊತೆ ಮಾತಾಡಲಿಲ್ಲ, ನನ್ನ ಕಡೆ ನೋಡಲಿಲ್ಲ. ನಾನು ಅವಳನ್ನ ಮಾತನಾಡಿಸೋಕೆ ಟ್ರೈ ಮಾಡ್ದೆ, ಆದ್ರೆ ಅವಳು ರಿಯಾಕ್ಟ್ ಮಾಡಲಿಲ್ಲ. ನನಗೆ ಅವಳ ಬಗ್ಗೆ ತುಂಬಾ ಬೇಜಾರಾಯಿತು. ನಾನು ಅವಳ ಫ್ರೆಂಡ್ಶಿಪ್ ಕಳೆದುಕೊಂಡೆ ಅಂತ ಅನಿಸ್ತಿತ್ತು. ದಿನಗಳು ಕಳೆದಂತೆ ಮಾಲಿನಿ ಆಫೀಸ್ಗೆ ಬರೋದು ಕಡಿಮೆ ಮಾಡಿದಳು. ಅವಳು ಯಾವಾಗಲೂ ಸಿಕ್ ಲೀವ್ ಹಾಕ್ತಾ ಇದ್ಲು. ನಾನು ಅವಳ ಬಗ್ಗೆ ವಿಚಾರಿಸಿದೆ. ಅವಳು ಟ್ರಾನ್ಸ್ಫರ್ ತಗೊಂಡು ಬೇರೆ ಊರಿಗೆ ಹೋಗಿದ್ದಾಳೆ ಅಂತ ನನಗೆ ಗೊತ್ತಾಯಿತು. ನಾನು ಅವಳನ್ನ ಕಾಂಟ್ಯಾಕ್ಟ್ ಮಾಡೋಕೆ ಟ್ರೈ ಮಾಡ್ದೆ, ಆದ್ರೆ ಅವಳ ನಂಬರ್ ಸ್ವಿಚ್ ಆಫ್ ಆಗಿತ್ತು. ನಾನು ಅವಳಿಗೆ ಮೆಸೇಜ್ ಕಳಿಸಿದೆ, ಆದ್ರೆ ಅವಳು ರಿಪ್ಲೈ ಮಾಡಲಿಲ್ಲ. ನಾನು ಅವಳನ್ನ ಯಾವತ್ತೂ ಮತ್ತೆ ನೋಡಲಿಲ್ಲ. ನಮ್ಮ ಲೈಫ್ ಬೇರೆ ಬೇರೆ ದಾರಿಗಳಲ್ಲಿ ಹೋಯಿತು. ಆದ್ರೆ ಮಾಲಿನಿ ನನ್ನ ಲೈಫ್ನಲ್ಲಿ ಒಂದು ದೊಡ್ಡ ಲೆಸನ್ ಕಲಿಸಿಕೊಟ್ಟಳು. ಪ್ರೀತಿ ಯಾವಾಗಲೂ ಸಿಂಪಲ್ ಆಗಿರೋದಿಲ್ಲ. ಕೆಲವೊಮ್ಮೆ ನಾವು ಕಷ್ಟಕರವಾದ ನಿರ್ಧಾರಗಳನ್ನ ತಗೋಬೇಕಾಗುತ್ತೆ. ಈ ಕತೆ ಕೇವಲ ಕಾಲ್ಪನಿಕ, ಯಾವುದೇ ವ್ಯಕ್ತಿ ಅಥವಾ ಘಟನೆಯನ್ನ ಹೋಲುವಂತಿಲ್ಲ. ಇದು ಕೇವಲ ಮನೋರಂಜನೆಗಾಗಿ ಮಾಡಿರುವಂತಹ ಪ್ರಯತ್ನ. ಇದರಿಂದ ಯಾರಿಗೂ ನೋವುಂಟು ಮಾಡುವ ಉದ್ದೇಶ ನಮಗಿಲ್ಲ. ಇಷ್ಟ ಆಯ್ತಾ ಸ್ಟೋರಿ? ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಇಂಟರೆಸ್ಟಿಂಗ್ ಸ್ಟೋರಿಗಳಿಗಾಗಿ Mouna Manjari ಚಾನೆಲ್ ಸಬ್‌ಸ್ಕ್ರೈಬ್ ಮಾಡಿ. Thank you.